ಎಲ್ಲರಿಗೂ ನಮಸ್ಕಾರ, ನಾನು ನಯನ. ಮಲೆನಾಡಿನ ಹೆಬ್ಬಾಗಿಲು shivamoggaದಲ್ಲಿ ವಿಮಾನ ನಿಲ್ದಾಣ ತಲೆ ಎತ್ತಿ ಕಾರ್ಯಾಚರಣೆ ಕೂಡ ಪ್ರಾರಂಭವಾಗಿದೆ. ಆದ್ರೆ ಈ ವಿಮಾನ ನಿಲ್ದಾಣ ನಿರ್ಮಾಣವಾಗಿರುವ ಉದ್ದೇಶ ಕೇವಲ ಜನರಿಗೆ shivamoggaದಲ್ಲಿ ವಿಮಾನ ಸೇವೆಯನ್ನ ಕಲ್ಪಿಸೋದು ಮಾತ್ರವಲ್ಲ, shivamoggaದಲ್ಲಿ ಕೈಗಾರಿಕಾ ಕ್ರಾಂತಿಯಾಗ್ಲಿ, ಇಲ್ಲಿನ ಯುವಕರಿಗೆ ಉದ್ಯೋಗ ಸಿಗ್ಲಿ ಎನ್ನುವಂಥದ್ದು, ಜೊತೆಗೆ ಪ್ರವಾಸೋದ್ಯಮಕ್ಕೂ ಉತ್ತೇಜನ ಸಿಗ್ಲಿ ಎನ್ನುವಂಥದ್ದು. ಇದೆಲ್ಲ ಆಗ್ಬೇಕು ಅಂದ್ರೆ ಮೊದಲು ವಿಮಾನ ನಿಲ್ದಾಣದಲ್ಲಿ ವಿಮಾನಗಳ ಹಾರಾಟ ಹೆಚ್ಚಾಗಬೇಕು. ಆದ್ರೆ shivamogga ವಿಮಾನ ನಿಲ್ದಾಣದಲ್ಲಿ ವಿಮಾನಗಳ ಹಾರಾಟಕ್ಕೆ ಅಡಚಣೆಯಾಗ್ತಾ ಇದೆ. ಇದರಿಂದ ಪ್ರಯಾಣಿಕರಿಗೂ ತೊಂದರೆಯುಂಟಾಗ್ತಾ ಇದೆ. ಅಷ್ಟಕ್ಕೂ shivamogga ವಿಮಾನ ನಿಲ್ದಾಣದಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ, ಈ ಬಗ್ಗೆ ಸರ್ಕಾರದ ಕ್ರಮ ಏನು? ಹಲವಾರು ತಿಂಗಳುಗಳಿಂದ ಇನ್ನು ನಾಮಕರಣವಾಗದ shivamogga ವಿಮಾನ ನಿಲ್ದಾಣಕ್ಕೆ ನಾಮಕರಣ ಭಾಗ್ಯ ಸಿಗುತ್ತಾ? ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಫೆಬ್ರವರಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತ್ ಮೂರರಂದು shivamoggaದ ಹೊರವಲಯದ ಸೋಗಾನಿಯಲ್ಲಿ ಮಲೆನಾಡಿನ ವಿಮಾನ ನಿಲ್ದಾಣವನ್ನ ಲೋಕಾರ್ಪಣೆ ಮಾಡಲಾಯಿತು. ಪ್ರಧಾನಿ ನರೇಂದ್ರ ಮೋದಿ ಅವರೇ ಉದ್ಘಾಟನೆ ಮಾಡಿದ್ರು. ಸುಮಾರು ನಾನೂರ ನಲವತ್ತೊಂಬತ್ತು ಪಾಯಿಂಟ್ ಎರಡು ಎರಡು ಕೋಟಿ ವೆಚ್ಚದಲ್ಲಿ ಏಳ್ನೂರ ಎಪ್ಪತ್ತೆಂಟು ಪಾಯಿಂಟ್ ಆರು ಎರಡು ಎಕರೆ ಜಾಗದಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ವಿಮಾನ ನಿಲ್ದಾಣದ ವಿಶೇಷತೆ ಏನು ಅಂದ್ರೆ ರಾಜ್ಯದಲ್ಲಿಯೇ ಎರಡನೇ ಅತಿ ಉದ್ದದ ರನ್ವೇಯನ್ನ ಹೊಂದಿದೆ. ಇನ್ನು ಸುಸಜ್ಜಿತವಾದ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಉತ್ತಮವಾಗಿದೆ. ಆದ್ರೂ ವಿಮಾನ ನಿಲ್ದಾಣ ಲೋಕಾರ್ಪಣೆಯಾಗಿ ವಿಮಾನಗಳ ಹಾರಾಟಕ್ಕೆ ಆರು ತಿಂಗಳು ಬೇಕಾಯಿತು. ಅಂದ್ರೆ ಆಗಸ್ಟ್ ಮೂವತ್ತೊಂದರಂದು ಮೊದಲ ಬಾರಿಗೆ ಬೆಂಗಳೂರಿನಿಂದ shivamoggaಕ್ಕೆ ಮೊದಲ ನಾಗರಿಕ ವಿಮಾನ ಲ್ಯಾಂಡ್ ಆಯಿತು. ವಿಮಾನಯಾನ ಸೇವೆ ಪ್ರಾರಂಭವಾಗ್ತಾ ಇದ್ದಂತೆ ಪ್ರಯಾಣಿಕರ ಪ್ರತಿಕ್ರಿಯೆ ಕೂಡ ಅದ್ಭುತವಾಗಿತ್ತು. ಪ್ರತಿದಿನ ಶೇಕಡ ಎಪ್ಪತ್ತರಷ್ಟು ಸೀಟ್ಗಳು ಭರ್ತಿಯಾಗ್ತಾ ಇವೆ. ಒಂದೇ ಮಾರ್ಗಕ್ಕೆ ಉತ್ತಮ ಪ್ರತಿಕ್ರಿಯೆ ಬಂದಿದ್ರಿಂದ ಗೋವಾ, ಹೈದರಾಬಾದ್, ಚೆನ್ನೈ, ತಿರುಪತಿಗೂ ಕೂಡ ಫ್ಲೈಟ್ ಸೇವೆ ಒದಗಿಸಲಾಗಿದೆ. ಸ್ಟಾರ್ ಏರ್ ಸಂಸ್ಥೆ ಈ ಮಾರ್ಗಗಳಿಗೆ ಸೇವೆಯನ್ನ ನೀಡ್ತಾ ಇದೆ. shivamoggaದ ನಾಗರಿಕರಿಗೂ ಇದರಿಂದ ಬಹಳ ಅನುಕೂಲವಾಗಿದೆ. ಪ್ರಯಾಣಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಎಲ್ಲಾ ಭಾಗಕ್ಕೂ ಪ್ರಯಾಣಿಸ್ತಾ ಇದ್ದಾರೆ. ಆದ್ರೆ shivamoggaದಲ್ಲಿ ವಿಮಾನಗಳ ಸಂಚಾರಕ್ಕೇನೆ ಅಡಚಣೆಯಾಗಿದೆ. ಎಸ್, ಹಲವಾರು ಬಾರಿ shivamoggaದ ವಿಮಾನ ನಿಲ್ದಾಣದಲ್ಲಿ ಲ್ಯಾಂಡಿಂಗ್ ಸಮಸ್ಯೆಯಾಗಿದೆ. ಹವಾಮಾನ ವೈಪರೀತ್ಯದಿಂದಾಗಿ ಹಲವಾರು ಬಾರಿ ವಿಮಾನಗಳ ಸಂಚಾರವನ್ನೇ ರದ್ದು ಮಾಡಲಾಗಿದೆ. ಡಿಸೆಂಬರ್ ಏಳರಂದು ಹೈದರಾಬಾದ್ನಿಂದ shivamoggaಕ್ಕೆ ಹತ್ತು ಮೂವತ್ತೈದಕ್ಕೆ ಬರಬೇಕಿದ್ದ ಸ್ಟಾರ್ ಏರ್ ವಿಮಾನ ಬಂದಿದ್ದು ಮಧ್ಯಾಹ್ನ ಎರಡು ಗಂಟೆಗೆ. ಹೈದರಾಬಾದ್ನಿಂದ ಬಂದ ವಿಮಾನ ಮತ್ತೆ ತಿರುಪತಿಗೆ ಹೋಗಿ ವಾಪಸ್ ಬಂದು ಬಳಿಕ ಗೋವಾಗೆ ತೆರಳಬೇಕಿತ್ತು. ಆದ್ರೆ ವಿಮಾನ shivamoggaಕ್ಕೆ ಮೂರು ಗಂಟೆ ತಡವಾಗಿ ಬಂದಿದ್ರಿಂದ ಗೋವಾ ಸಂಚಾರವನ್ನ ರದ್ದು ಮಾಡಲಾಯಿತು. ಮತ್ತೊಮ್ಮೆ ಬೆಂಗಳೂರಿನಿಂದ ಬಂದ ವಿಮಾನ ಲ್ಯಾಂಡ್ ಮಾಡೋದಕ್ಕೆ ಸಾಧ್ಯವಾಗದೆ ವಾಪಸ್ ಬೆಂಗಳೂರಿಗೆ ಹೋದ ಘಟನೆ ಕೂಡ ನಡೆದಿದೆ. ಹೀಗೆ ಹಲವಾರು ಬಾರಿ ವಿಮಾನ ಲ್ಯಾಂಡಿಂಗ್ ಮತ್ತು ಸಮಯದಲ್ಲಿ ವ್ಯತ್ಯಾಸವಾಗಿ ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇಂತಹ ಸಮಸ್ಯೆಗಳು ಮತ್ತೆ ಮತ್ತೆ ಉದ್ಭವಿಸ್ತಾ ಇರೋದ್ರಿಂದ ಪ್ರಯಾಣಿಕರು ಹೇಗೆ ಪ್ರಯಾಣ ಬೆಳೆಸೋದಕ್ಕೆ ಇಚ್ಛೆ ಪಡ್ತಾರೆ? ಇದರಿಂದ ಪ್ರಯಾಣಿಕರ ಕೊರತೆ ಉಂಟಾಗುವ ಸಾಧ್ಯತೆ ಕೂಡ ದಟ್ಟವಾಗಿದೆ.
ಇದನ್ನ ಮನಗಂಡು ಸಂಸದ ಬಿವೈ ರಾಘವೇಂದ್ರ ವಿಮಾನ ಸಂಚಾರಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ಆರ್ಎನ್ಪಿ ವ್ಯವಸ್ಥೆಯನ್ನ ತ್ವರಿತವಾಗಿ ಪೂರ್ಣಗೊಳಿಸುವಂತೆ ಕೇಂದ್ರ ನಾಗರಿಕ ವಿಮಾನಯಾನ ಸಚಿವ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರನ್ನ ಭೇಟಿ ಮಾಡಿ ಮನವಿ ಮಾಡಿದ್ದಾರೆ. ದೆಹಲಿಯಲ್ಲಿ ಕೇಂದ್ರ ಸಚಿವರನ್ನ ಭೇಟಿ ಮಾಡಿದ ಸಂಸದರು shivamogga ವಿಮಾನ ನಿಲ್ದಾಣದಲ್ಲಿ ತ್ವರಿತವಾಗಿ ಆಗಬೇಕಾದ ಕೆಲಸಗಳ ಬಗ್ಗೆ ಚರ್ಚೆಯನ್ನ ನಡೆಸಿದ್ರು. ಚಳಿಗಾಲದಲ್ಲಿ ಮಲೆನಾಡಿನಾದ್ಯಂತ ದಟ್ಟ ಮಂಜು ಕವಿತಾ ಇರೋದ್ರಿಂದ ವಿಮಾನಗಳು ಲ್ಯಾಂಡ್ ಆಗೋದಕ್ಕೆ ಸಮಸ್ಯೆ ಆಗ್ತಾ ಇದೆ. ಕೆಲವು ಬಾರಿ ಲ್ಯಾಂಡ್ ಮಾಡೋದಕ್ಕೆ ಸಾಧ್ಯವಾಗದೆ ವಿಮಾನಗಳು ವಾಪಸ್ ಆಗ್ತಾ ಇರುವ ಘಟನೆಗಳು ಕೂಡ ನಡೀತಾ ಇದ್ದಾವೆ ಎಂದು ಹೇಳಿದ್ರು. ಹಾಗಾಗಿ ತ್ವರಿತವಾಗಿ ಆರ್ ಎನ್ ಪಿ ಅಂದ್ರೆ ರಿಕ್ವೈರ್ಡ್ ನ್ಯಾವಿಗೇಷನ್ ಪರ್ಫಾರ್ಮೆನ್ಸ್ ತಂತ್ರಜ್ಞಾನವನ್ನ ಅಳವಡಿಕೆ ಮಾಡಬೇಕಿದೆ. ಇದಕ್ಕೆ ಬೇಕಾದ ತಂತ್ರಜ್ಞಾನ ಅಳವಡಿಕೆಗೆ ಬೇಕಾಗಿರುವಂತಹ ಉಪಕರಣಗಳನ್ನ ಒದಗಿಸಬೇಕು ಎಂದ್ರು. ಜೊತೆಗೆ ಭದ್ರತಾ ವ್ಯವಸ್ಥೆಯನ್ನ ಹೆಚ್ಚು ಮಾಡಬೇಕು ಎಂದು ಸಂಸದರು ಮನವಿ ಮಾಡಿಕೊಂಡ್ರು. ಇದು ವಿಮಾನ ಲ್ಯಾಂಡ್ ಆಗುವಂತ ಸಮಸ್ಯೆಗೆ ಪರಿಹಾರವನ್ನು ಒದಗಿಸಿದ್ರೆ ಈಗ ನಮ್ಮೆಲ್ಲರ ಮುಂದಿರುವಂತ ಪ್ರಶ್ನೆ, shivamogga ವಿಮಾನ ನಿಲ್ದಾಣಕ್ಕೆ ನಾಮಕರಣ ಭಾಗ್ಯ ಸಿಗುತ್ತಾ? ವಿಮಾನ ನಿಲ್ದಾಣ ಉದ್ಘಾಟನೆಯಾಗೋದಕ್ಕಿಂತ ಮುಂಚೆನೆ ಹಲವಾರು ಹೆಸರುಗಳು ಮುನ್ನೆಲೆಗೆ ಬಂದಿದ್ವು. ಮಾಜಿ ಸಿಎಂ ಬಿಎಸ್ yadiyurappa ನವರ ಹೆಸರನ್ನ ಇಡಬೇಕು ಅನ್ನುವಂತ ಕೂಗು ಬಲವಾಗಿ ಕೇಳಿ ಬಂದಿತ್ತು. ಅವರ ಜೊತೆಗೆ ಶಾಂತವೇರಿ ಗೋಪಾಲಗೌಡ, ಅಂಬೇಡ್ಕರ್, ಸಂಗೊಳ್ಳಿ ರಾಯಣ್ಣ, ಕೆಳದಿ Shivappa Nayaka ಹೀಗೆ ಹಲವರ ಹೆಸರು ಕೇಳಿ ಬರ್ತಾನೆ ಇದ್ರು ಕೂಡ ಕೊನೆಗೆ ಮಾಜಿ ಸಿಎಂ ಬಿಎಸ್ yadiyurappa ನವರ ಹೆಸರನ್ನ ಮಾಜಿ ಸಿಎಂ ಆಗಿರುವಂತಹ ಬಸವರಾಜ ಬೊಮ್ಮಾಯಿ ಅವರು shivamogga ದ ಕಾಮಗಾರಿ ವೀಕ್ಷಣೆಯ ಸಂದರ್ಭದಲ್ಲಿ ಫೈನಲ್ ಮಾಡಿದ್ರು. ಆದ್ರೆ ಮಾಜಿ ಸಿಎಂ ಬಿಎಸ್ yadiyurappa ನವರು ನನ್ನ ಹೆಸರು ಇಡೋದು ಬೇಡ ಅಂತ ಹೇಳಿದಾಗ ರಾಷ್ಟ್ರಕವಿ kuvempu ಅವರ ಹೆಸರನ್ನ ಫೈನಲ್ ಮಾಡಲಾಗಿತ್ತು. ಆದ್ರೆ ಎಲ್ಲಿಯೂ ಕೂಡ ಅಧಿಕೃತವಾಗಿ ರಾಷ್ಟ್ರಕವಿ kuvempu ಅವರ ಹೆಸರನ್ನ ಬಳಕೆ ಮಾಡ್ತಾ ಇರಲಿಲ್ಲ. ಕಾರಣ ಕೇಂದ್ರದಲ್ಲಿ ಇದಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿರ್ಲಿಲ್ಲ. ಇದೀಗ ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಬೆಳಗಾವಿಗೆ ಕಿತ್ತೂರು ರಾಣಿ ಚೆನ್ನಮ್ಮ, shivamogga ಕ್ಕೆ ರಾಷ್ಟ್ರಕವಿ kuvempu ಹಾಗೂ ವಿಜಯಪುರ ವಿಮಾನ ನಿಲ್ದಾಣಕ್ಕೆ ಜಗಜ್ಯೋತಿ ಬಸವಣ್ಣನವರ ಹೆಸರನ್ನ ಶಿಫಾರಸು ಮಾಡುವ ಪ್ರಸ್ತಾಪವನ್ನ ರಾಜ್ಯ ಸರ್ಕಾರದಿಂದ ಸಲ್ಲಿಸಲು ಕೈಗೊಂಡಿರುವ ನಿರ್ಣಯಕ್ಕೆ ವಿಧಾನಸಭೆ ಸರ್ವಾನುಮತದಿಂದ ಗುರುವಾರ ಅನುಮೋದನೆಯನ್ನ ನೀಡಿತು. ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಮಂಡಿಸಿದ ನಿರ್ಣಯಕ್ಕೆ ಆಡಳಿತ ಮತ್ತು ಪ್ರತಿಪಕ್ಷ ಸದಸ್ಯರು ಒಮ್ಮತದಿಂದ ಅಂಗೀಕಾರವನ್ನ ನೀಡಿದರು. ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ಬಿಜೆಪಿಯ ಬಸನಗೌಡ ಪಾಟೀಲ್ ಯತ್ನಾಳ್, ಅರವಿಂದ್ ಬೆಲ್ಲದ್, ಆರಗ ಜ್ಞಾನೇಂದ್ರ, ಕಾಂಗ್ರೆಸ್ನ ಅಬ್ಬಯ್ಯ ಪ್ರಸಾದ್ ಸೇರಿದಂತೆ ಹಲವರು ಇದನ್ನ ಸ್ವಾಗತಿಸಿದ್ರು. ಇನ್ನೇನು ಕೇಂದ್ರ ಸರ್ಕಾರದಿಂದ ಗ್ರೀನ್ ಸಿಗ್ನಲ್ ಸಿಗೋದೊಂದೇ ಬಾಕಿ ಇದೆ. ಒಂದ್ ವೇಳೆ ಕೇಂದ್ರ ಸರ್ಕಾರ ಕೂಡ ಗ್ರೀನ್ ಸಿಗ್ನಲ್ ಅನ್ನ ನೀಡಿದ್ರೆ shivamogga ವಿಮಾನ ನಿಲ್ದಾಣಕ್ಕೆ ರಾಷ್ಟ್ರಕವಿ kuvempu ಹೆಸರು ಫೈನಲ್ ಆಗಲಿದೆ. ಈಗಾಗಲೇ ಎಲ್ಲಾ ಕಡೆ ಸೋಗಾನೆ ವಿಮಾನ ನಿಲ್ದಾಣ, shivamogga ವಿಮಾನ ನಿಲ್ದಾಣ ಅಂತಾನೆ ಬಳಕೆ ಮಾಡಲಾಗ್ತಾ ಇದೆ. ರಾಷ್ಟ್ರಕವಿ kuvempu ಅವರ ಹೆಸರು ಫೈನಲ್ ಆದ್ರೆ shivamogga ವಿಮಾನ ನಿಲ್ದಾಣಕ್ಕೆ ನಾಮಕರಣ ಭಾಗ್ಯ ಸಿಕ್ಕಂತಾಗುತ್ತೆ. ಇದೇ ರೀತಿಯಾಗಿ shivamogga ವಿಮಾನ ನಿಲ್ದಾಣಕ್ಕೆ ನಾಮಕರಣವಾಗಿಯೂ ಜೊತೆಗೆ ಲ್ಯಾಂಡಿಂಗ್ ಸಮಸ್ಯೆ ಕೂಡ ಪರಿಹಾರವಾಗಿ shivamogga ವಿಮಾನ ನಿಲ್ದಾಣ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾಗಬೇಕು ಅನ್ನುವಂಥದ್ದೇ ಮಲೆನಾಡಿಗರ ಆಶಯ.
ಒಂದ್ ವೇಳೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾದ್ರೆ ಕೇವಲ shivamogga ಜಿಲ್ಲೆಯ ಜನರಿಗೆ ಮಾತ್ರವಲ್ಲ, ಮಧ್ಯ ಕರ್ನಾಟಕದ ಎಲ್ಲಾ ಜಿಲ್ಲೆಯ ಜನರಿಗೂ ಕೂಡ ಇದರಿಂದ ಅನುಕೂಲವಾಗಲಿದೆ. ಯಾಕಂದ್ರೆ ಈಗ ನಾವು ಯಾವುದೇ ಏರ್ಪೋರ್ಟ್ ಅಂದ್ರೆ ಅಂತಾರಾಷ್ಟ್ರೀಯ ಏರ್ಪೋರ್ಟ್ಗೆ ಹೋಗ್ಬೇಕು ಅಂದ್ರೆ ಒಂದೇ ಬೆಂಗಳೂರಿಗೆ ಹೋಗ್ಬೇಕು, ಇಲ್ಲಾಂದ್ರೆ ಮಂಗಳೂರಿಗೆ ಹೋಗ್ಬೇಕು. ಈ ಎರಡು ಏರ್ಪೋರ್ಟ್ಗೆ ಹೋಗೋದಕ್ಕೇನೆ ನಮ್ಗೆ ನಾಲ್ಕರಿಂದ ಐದು ಗಂಟೆ ಸಮಯ ಬೇಕಾಗುತ್ತೆ. shivamoggaದಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾದ್ರೆ ಆ ಸಮಯ ಉಳಿತಾಯವಾಗುತ್ತೆ. ಆ ಸಮಯದಲ್ಲಿ ನಾವು ಬೇರೆ ಕಡೆಗೆ ಪ್ರಯಾಣಿಸಬಹುದಾಗಿದೆ. ಇದು ಮಲೆನಾಡಿಗರ ಜನರ ಆಶಯವಾಗಿದೆ. ಜೊತೆಗೆ ಸಂಸದ ಬಿ ವೈ ರಾಘವೇಂದ್ರ ಅವರು ಕೂಡ ಹಲವಾರು ಬಾರಿ ಇದನ್ನ ಪ್ರಸ್ತಾಪ ಮಾಡಿದ್ದಾರೆ. ಆದಷ್ಟು ಶೀಘ್ರವಾಗಿ shivamogga ವಿಮಾನ ನಿಲ್ದಾಣ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವಾಗ್ಲಿ ಅನ್ನುವಂಥದ್ದೇ ನಮ್ಮೆಲ್ಲರ ಆಶಯ.